ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು ನಾಡ ಅಪರೂಪದ ಸಂತರು ನಡೆದಾಡುವ ದೇವರೆಂದೇ ಪ್ರಖ್ಯಾತರಾದ ಸಿದ್ದೇಶ್ವರಪ್ಪಾಜಿಯವರ ಪಾದ ಕಮಲಗಳಲ್ಲಿ ಹಣೆ ಎರಡನೇ ವರ್ಷದ ನಿರಂತರ ವೇದಿಕೆ ಮೇಲೆ ಆಸೀನರಾದ ವಿಜಯಪುರ ಜ್ಞಾನ ಯುಗಾಶ್ರಮದ ಪ್ರಮುಖ ಗುರುಗಳಾದ ಬಸವಲಿಂಗ ಮಹಾಸ್ವಾಮೀಜಿಯವರ ಪಾದಕ್ಕೆ ಹೆಣೆಮಣೆದು ಸದಲಗದ ಗೀತಾಶ್ರಮದ ಪರಮ ಪೂಜ್ಯ ಡಾಕ್ಟರ್ ಶ್ರದ್ಧಾನಂದ ಮಹಾಸ್ವಾಮೀಜಿಯವರ ಪಾದಕ್ಕೆ ಹಣೆಮಣೆದು ಹೊಸೂರು ಗ್ರಾಮದ ಗ್ರಾಮ ದೇವತೆ ದೇವರೇ ಎಂದೇ ನೀವೆಲ್ಲ ಆರಾಧನೆ ಮಾಡುವಂಥ ಪರಮ ಪೂಜ್ಯ ಪರಮಾನಂದ ಮಹಾಸ್ವಾಮೀಜಿಯವರ ಪಾದಕ್ಕೆ ಹೆಣೆ ಇವತ್ತಿನ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಎಲ್ಲಿ ಬೆಂಗಳೂರ ಎಲ್ಲಿ ಹೊಸರ ಅನ್ನೋ ರೀತಿಯಲ್ಲೇ ನಮ್ಮ ಜೀವನ ಅಂತ ದೂರದ ಬೆಂಗಳೂರಿನಿಂದ ಆಗಮಿಸಿದ ನಾ ಹಿಂದ ಮುದುಕಿಯರ್ ಒಂದ್ ಸ್ವಲ್ಪ ಅಲ್ಲೇ ಅಲ್ಲಿ ಕರ್ಕರದ ಮಾತಾಡ್ನಿ ಈ ಲೋಟ ಅದ ಕೊಡಾದ ನೋಡಿದೇನಿವೆ ನಮ್ಗೇನು ಕಾಲದಾಗ ಗೊತ್ತಿಲ್ಲ ಅಂದು ಅವೆಲ್ಲ ಬಂಡಿ ಕೂಡ ಹೊಡ್ತಿದ್ವು ಎಲ್ಲ ಬಂಡಿ ಕೂಡ ಅದ್ರಾಗ ಜೋಡ ಕೂಡ ಏನೆಲ್ಲ ಇರ್ಲಿ ಬದಲಾವಣೆ ಕಾಲಯ ತಸ್ಮೈ ನಮಃ ಯಾಕಂದ್ರೆ ಅವಗಿನ ಶರೀರ ಹೆಂಗಿತ್ತ ಬಹಳ ಚಲೋ ಚಲೋ ಊಟ ಮಾಡ್ತಿದ್ರತ್ ಯಾಕೆ ಯಾಕೆಟ್ಟ ಸಣ್ಣ ಹೊತ್ತಂದ್ರ ಇವೆಲ್ಲ ಕುರ್ಕುರಿ ತಿಂದೆತ್ತನು ಕುರುಕುರಿ ತಿನ್ನೋದು ಅಟ್ಟ ಗಿಂಡಿ ಬಡ್ಲಾ ಹೊತ್ಕೊಂಡ್ ಬರುದು ಅದ್ರಾಗ ಇವೆಲ್ಲ ಲೋಟ ಆರ್ತಿ ಪಾಪ ಅಲ್ಲೇ ಸಣ್ಣ ಹಗರ ಅದಕ್ಕೆ ಪಡೋದ್ಕಿಂತ ಹಗರ ಏನು ಹುಷಾರ ಮಂದಿಪ ಬಾಳಿದ್ ಜಾಮಡ ನೀವೆಲ್ಲ ಮುಂದೆ ಚಿಂತೆ ಚಿಂತ ಇದ್ ಸಂಶೋಧನೆ ಮಾಡಾಕ್ರಾಗ ಇರ್ಲಿ ಇವತ್ತಿನ ವೇದಿಕೆ ಬಹಳ ಅದ್ಭುತವಾದಂಥ ವೇದಿಕೆ ಬದುಕು ಅನುಭವಗಳ ಪ್ರವಾಹ ಅವರು ಕೊಟ್ಟಂತ ತಮ್ಮ ಒಂದು ಸುಂದರವಾದಂಥ ಮಾತು ಅದೇ ಮಂತ್ರ ಅವರದು ಬದುಕು ಅನುಭವಗಳ ಪ್ರವಾಹ ಆದ್ಮೇಲೆ ಈ ನಾಡಿನಲ್ಲಿ ವೇದಗಳ ಹೆಸರುಗಳನ್ನು ಕೇಳಿದ್ದೇವೆ ಋಗ್ವೇದ ಯಜುರ್ವೇದ್ ಸಾಮವೇದ್ ಅಥರ್ವನ ವೇದ ವೇದಗಳನ್ನು ಹೆಸರನ್ನು ಕೇಳಿದೇವೆ ಅಧ್ಯಯನ ಮಾಡಕ್ಕೆ ನಮಗೆ ಯಾರು ಆಗಿಲ್ಲ ವೇದದ ಮೇಲೆ ಭಾಷ್ಯ ಬರೆಯವರು ಬಹಳ ಜನರ ನೋಡಿಲ್ಲ ವೇದಗಳ ಭಾಷ್ಯವನ್ನ ಸರಳ ಅರ್ಥ ರೂಪದಲ್ಲಿ ಈ ನಾಡಿನಲ್ಲಿ ಪ್ರತಿಯೊಂದು ಮಾತಿಗೆ ಅರ್ಥವನ್ನು ಕೊಟ್ಟವರು ಯಾರಾದರೂ ಇದ್ರೆ ಪರಮ ಪೂಜ್ಯ ನಡೆದಾಡುವ ಸಿದ್ದೇಶ್ವರ ಅಪ್ಪಾಜಿ ಅವರನ್ನು ಭಾವಿಸ್ತಾ ಇದ್ದೇನೆ ಏನು ಸರಳ ರೂಪದಲ್ಲಿ ಆಗಿನ ಕಾಲದ ಸಂಸ್ಕೃತ ಭಾಷೆಯನ್ನು ತಿಳಿ ತಿಳಿಯಾಗಿ ಜನರಿಗೆ ಮನ ಮುಟ್ಟುವಂತೆ ಮಾತನಾಡುವ ತಿಳಿ ತಿಳಿಯಾಗಿ ಬದುಕನ್ನು ಹಸನ ಮಾಡುವಂತ ಮಾತುಗಳನ್ನ ವೇದದ ಮಾತುಗಳನ್ನ ತಮ್ಮ ಅನುಭವಗಳ ಪ್ರಭಾವದಿಂದ ನುಡಿದಂತ ಮಾತುಗಳು ಆ ವೇದಗಳಲ್ಲಿ ಬಂದಂತ ಉಪನಿಷತ್ತುಗಳು ನಮ್ಗೆ ಯಾರೂ ಆಗಂಗಿಲ್ಲ ಕೇಳುವಂತ ಶಕ್ತಿಯನ್ನು ಕೊಟ್ಟಿದ್ದಾರೆ ಆ ವೇದಗಳಲ್ಲಿ ಬರುವಂತ ಉಪನಿಷತ್ತುಗಳನ್ನು ಓದಲು ಆಗದಿದ್ದರೆ ಸ ನಮಗೇನು ತೊಂದರೆ ಇಲ್ಲ ಅವರ ಮಾತುಗಳು ಬರುತ್ತಾವ ವೇದಗಳ ಮಾತಿನಲ್ಲಿ ಅವರು ಹೇಳುವಂತ ಶಬ್ದಗಳೇ ಅವಯ್ ಮಂತ್ರಗಳು ಏನ್ ಅದ್ಭುತವಾದಂತ ಉಪನಿಷತ್ತುಗಳನ್ನು ತಿಳಿ ತಿಳಿಯಾಗಿ ಹೇಳಿದಂತವರು ಈ ನಾಡಿನಲ್ಲಿ ಅವರು ಯಾರಾದರೂ ಇದ್ರೆ ಅವರೇ ಸಿದ್ದೇಶ್ವರ ಅಪ್ಪಾಜಿ ಅಂತ ನಾ ಭಾವಿಸ್ತಾ ಇದ್ದೇನೆ ಏನು ಸುಂದರವಾದಂತ ಉಪನಿಷತ್ತುಗಳು ಈಶೆ ಕೇನ ಕಟ ಮುಂಡಕ ಮಾಂಡುಕೆ ಚಂದ್ ಚಂದೊಂಗೆ ಬೃಹಧಾನ್ಯಕ್ಕೆ ಉಪನಿಷತ್ಗಳು ನೀವ್ ಹೆಸರನ್ನು ಕೇಳಕ್ಕೆ ಸಾಧ್ಯತೆ ಹೆಚ್ಚಲು ಗೊತ್ತಿಲ್ಲ ಆದ್ರೆ ಯಾವ ಹಳ್ಳಿಗೆ ಹೋಗುತ್ತಾರ ಯಾವ ಕಡೆ ಹೋಗುತ್ತಾರ ಎಲ್ಲ ಕಡೆ ತಿಳಿ ಬಾಯಸಿನಲ್ಲಿ ಉಪನಿಷತ್ತುಗಳನ್ನ ರಸವತ್ತವಾಗಿ ಹೇಳಿ ಜನರನ್ನ ಬದುಕನ್ನ ಬದಲಾಯಿಸಿದವರು ಯಾರಾದರೂ ಇದ್ರೆ ಈ ನಾಡ ಕಂಡ ಅಪರೂಪ ಸಂತರಾದ ಸಿದ್ದೇಶ್ವರಪ್ಪ ಅವರಂತ ಭಾವಿಸ್ತಾ ಇದ್ದೇನೆ ಏನವರು ಮಾತುಗಳು ಅದ್ಭುತವಾದಂತ ಮಾತುಗಳು ಅದರಾಗ ನಿಮ್ಮನ್ನು ಹಿಡಿಯುವುದಂದ್ರೆ ಬಹಳ ದೊಡ್ಡ ಕಠಿಣ ಯಾಕೆಂದ್ರೆ ಈಗ ಏನು ಕುಡಿಯೋರು ನಮ್ದು ದೈವಿನ ಅವ್ರದ್ದು ಆಶೀರ್ವಾದ ಎಂಬಲ್ಲ ಗೊತ್ತಿಲ್ಲ ಯಾಕೆಂದ್ರೆ ಅಷ್ಟು ಸುಲಭದ ನೀವು ಅದರಾಗ ಧಾರಾವಾಹಿ ಬಿಟ್ಟು ಬರೋದಂದ್ರೆ ನನಗೂ ಹಾಟ್ ಆದಾಗ ಅಂತ ಧಾರಾವಾಹಿಗಳಿಗ ಒಳಗು ಸೇರಿಸಿರ್ತಾರ ಈ ಟೈಮ್ದಾಗ ಧಾರಾವಾಹಿ ಏಳು ಗಂಟೆಗೆ ಚಾಲು ಅಂತಾದ್ರಾಗ ನಿಮ್ಮನ್ ಹಿಡಿಯೋದಂದ್ರ ದೊಡ್ಡ ಕಷ್ಟ ಧಾರಾವಾಹಿ ಅಂದ್ರಿ ಎದ್ದು ಓಡೋದ್ರ ಹೋದ್ರೆ ಬೆಳಕ ಬರಂಗಿಲ್ಲ ಒಂದ್ಸಲ ಹಿಂಗ ಮಾತಾಡದ ಹತ್ತಿದಿ ಮಾತಾಡಿದ ರೊಕ್ಕದ ಬಗ್ಗೆ ಮಾತಾಡೋ ವ್ಯಕ್ತನಾಗ ಏನ ಹೊಸರ ನೀರಿನ ಟ್ಯಾಂಕ್ ದಲ್ಲಿ ಒಂದು ರೊಕ್ಕದ ಟ್ರಕ್ ಉಳಿ ಬಿದ್ದ ಬಿಟ್ಬಿಟ್ಟು ಪ್ರವಚನ ಬಿಟ್ಟು ಓಡಿ ಹೋಗಿಬಿಟ್ಟು ನಾನಗ್ ಸಿಗತ ಸಿಗತ ಯಾಕಂದ್ರೆ ಹಂಗ ಸಂಪತ್ ಅಂದ್ರೆ ಹಂಗದ ಧಾರಾವಿಗಳ ಹಂಗದ ಅಂತ ಆಕರ್ಷಣೀಯ ವಸ್ತುಗಳ ಮಧ್ಯೆ ಯಾಕಂದ್ರ ಈ ನಾಡ ಕಂಡ ಅಪರೂಪದ ಸಂತರು ಅವರ ಜೀವನವೇ ಒಂದು ಅನುಭವಗಳ ಪ್ರವಾಹ ಅಂತ ಮಾತುಗಳ ಕೀಳಾಕ ಬೆಳಗಿನ ಜಾವ ನಸಿಕನ್ಯಾಗ ತಂಡೆ ಮಳೆ ಬ್ಯಾಸಿಗೆ ಅನ್ನೋದು ಏನೂ ಶಬ್ದಗಳಿಲ್ಲದೆ ಎಲ್ಲರೂ ಮಾತುಗಳನ್ನ ಅವರ ಮಾತುಗಳನ್ನ ಕೀಳಾಕ ಬರುವಂತ ಯಾವ್ದಾರಿದ್ರೆ ಈ ನಾಡಿನ ಸಮಸ್ತ ಜನರು ಏನವರ ಮಾತುಗಳು ಅದರಾಗ ಇವತ್ತು ಯಾಕೋ ಒಂದು ತಂಡಿ ಕಿಡೀಮದ ನಾ ನಿರ್ಡ್ ಮೂರ್ ದಿವ್ಸ ತಂಡಿ ನೋಡಿ ಗಾಬರಿ ಇದೆ ಬುರ ಮುಂದೆ ಕೌಂದಿಯೋದು ತರ್ತವೆ ಅಂಬರತ್ತ ನಾನು ಹೊತ್ಕೊಂಡ್ ಕೌಂದಿ ತಟ್ಟು ಏನ್ ಹೇಳಿ ತಂಡಿಗೆಂಜಿ ವಾತಾವರಣ ಹೆಂಗದ ಅಂತಾದ್ರೊಳಗೆ ಏನ್ ಅವ್ರ ಮಾತುಗಳಂದ್ರ ಮೈಯಲ್ಲಿ ಒಂದ ತರ ಕಾವ್ಯ ಇರ್ತದ ಅವ್ರ ಮಾತುಗಳಂದ್ರ ಬದುಕನ್ನು ಬದಲಾಸ್ತದ ಯಾಕಂದ್ರ ನಾವು ಯಾರೋ ಹಲವಾರು ಗ್ರಂಥಗಳನ್ನು ಓದುದು ಅವಕಾ ಅವಶ್ಯಕತೆ ಇಲ್ಲ ಅವ್ರ ಮಾತುಗಳನ್ನು ಕೇಳಿದ್ರೆ ಸಾಕು ಬದುಕು ತಾನಾಗೆ ಬದಲಾಗ್ತದ ನಾವು ಪ್ರತಿನಿತ್ಯ ಸ್ನಾನ ಮಾಡ್ತೀವಿ ಮೈ ಉಜ್ಜುವ ಅವಶ್ಯಕತೆ ಇಲ್ಲ ತಲೆ ಮೇಲೆ ನಾಲ್ಕು ನಾಲ್ಕು ತಂಬಿಗೆ ನೀರು ಬಿದ್ರೆ ಸಾಕು ನಮ್ಮ ಮೈ ತಾನಾಗೆ ಹಸನಾಗ್ತಿರ್ತದಂತ ಹಂಗ ಅವರ ಮಾತುಗಳ ನಮ್ಮ ಕಿವಿಗೆ ಬಿದ್ರೆ ಸಾಕು ಜೀವನವ ಪಾವನ ಆಗ್ತದ ಅಂತ ಮಾತುಗಳು ಏನಿ ಈ ದೇಶದಲ್ಲಿ ದಾರ್ಶನಿಕರ ಬಂದ್ರು ಸಾಂಖ್ಯ ಯೋಗ ನ್ಯಾಯ ವೈಶಾಸಿಕ ಪೂರ್ವ ಉತ್ತರ ದಾರ್ಶನಿಕರ ಹಲವಾರು ದರ್ಶನಗಳನ್ನು ಕೊಟ್ಟರು ನಾವ್ ಯಾರು ಅವರನ್ನು ನೋಡಕ್ ಆಗ್ಲಿಲ್ಲ ಯಾರು ಆ ಗ್ರಂಥಗಳನ್ನು ಪೂರ್ಣವಾಗಿ ನಾವು ಹಳ್ಳಿ ಜನ ಓದಕ್ಕಾಗ್ಲಿಲ್ಲ ಅವ್ರ ಮಾತುಗಳ ಕೇಳಿದ್ರೆ ಸಾಕು ಷಡ್ ದರ್ಶನವೇ ದರ್ಶನವಾದಂತ ಮಾತುಗಳು ಈ ನಾಡಿಗೆ ಕೊಟ್ಟಂತವ್ರು ಯಾರಾದ್ರ ಪರಮ ಪೂಜ್ಯ ಸಿದ್ದೇಶ್ವರ ಅಬ್ಬಾಜಿ ಅವರು ಏನವರ ದಾರಿ ಅವರ ಮಂತ್ರಗಳು ಅಂದ್ರೆ ಬಹಳ ಸುಂದರವಾದಂತ ಅದರಲ್ಲಿ ವೇದಾಂತದ ಡಿಂಬಿಮಣ್ಣು ಬಾರಿಸಿದಂತ ಯಾರು ಶಂಕರರನ್ನು ನೋಡಿಲ್ಲ ಮಧ್ವರನ್ನು ನೋಡಿಲ್ಲ ರಾಮಾನುಜಾಚಾರ್ಯರನ್ನು ನೋಡಿಲ್ಲ ಶಕ್ತಿ ವಿಶಿಷ್ಟ ಅದ್ವೈತವನ್ನು ಕೊಟ್ಟಂತ ಬಸವಣ್ಣವರು ನಾವು ನೋಡಕ್ಕಾಗಲಿಲ್ಲ ಆದ್ರೆ ಈ ಎಲ್ಲಾ ವೇದಾಂತದ ಡಿಂಬಿಮಣ್ಣು ಬಾರಿಸಿದ ಶಂಕರ ಮಧ್ವ ರಾಮಾನುಜ ಬಸವಣ್ಣ ಇವರೆಲ್ಲರ ರೂಪ ಈ ದೇಶಕ್ಕೆ ಈ ನಾಡಿಗೆ ಪ್ರತಿ ಮನೆ ಮನೆಗೆ ಕಾಣಿಸಿಕೊಂಡವ್ರು ಯಾರಾದರೂ ಇದ್ರ ಈ ನಾಡಿನ ಸಂತರಾದ ಸಿದ್ದೇಶ್ವರ ಅಂತ ನಾವು ಭಾವಿಸ್ತಾ ಇದ್ದೇನೆ ಏನವ್ರ ಮಾತುಗಳಂದ್ರೆ ಎಲ್ಲಾನು ಅದ್ಭುತವಾದಂತ ನೀವು ಅವರ ಪ್ರವಚನ ಪ್ರತಿನಿತ್ಯ ಕೇಳಿ ಒಂದೊಂದು ಅದ್ವೈತ ಅದ್ವೈತ ವಿಶಿಷ್ಟ ಅದ್ವೈತ ಶಕ್ತಿ ವಿಶಿಷ್ಟ ಅದ್ವೈತ ದಿನ ಒಂದು ದರ್ಶನ ಇದ್ದಂತೆ ಅಂತ ದರ್ಶನವನ್ನು ಮಾಡಿಕೊಂಡ್ರು ನಾವೆಲ್ಲ ಮಹಾವೀರನನ್ನು ನೋಡಕ್ಕಾಗ್ಲಿಲ್ಲ ಬುದ್ಧನನ್ನ ನೋಡಕ್ ಬುದ್ಧನ ಜಾತಕ ಕಥೆಗಳನ್ನು ಓದಕ್ಕಾಗಲಿಲ್ಲ ಆದರೆ ಅವರ ಪ್ರವಚನ ರೂಪ್ ಹೆಂಗಿತ್ತಂದ್ರ ಬುದ್ಧನ ಜಾತಕಗಳ ಕಥೆಗಳ ಮಾದಂತ ಮಾತುಗಳನ್ನ ಜನರಿಗೆ ಹಚ್ಚಿದ್ರು ಇಪ್ಪತ್ನಾಲ್ಕು ತೀರ್ಥಂಕರ ಹಲವಾರು ಅವರ ಚಿಂತನೆಗಳನ್ನ ನಾವ್ ಯಾರು ಓದಕ್ಕಾಗ್ಲಿಲ್ಲ ಆದ್ರ ಆ ಇಪ್ಪತ್ನಾಲ್ಕು ತೀರ್ಥಂಕರ ಒಳಗ ಇಪ್ಪತ್ತೈದನೇ ತೀರ್ಥಂಕರಾಗಿ ಬಂದಂತವ್ರು ಯಾರಾದ್ರ ಇದ್ರ ನಡೆದಾಡೋ ದೇವರಾದ ಸಿದ್ದೇಶ್ವರ ಅಪ್ಪಾಜಿ ಅವರು ಬಂದಂಗೆ ಅವರು ಮಾತುಗಳನ್ನು ಕೊಟ್ಟಿದ್ರು ನಾವು ಇತ್ತೀಚಲಾಗಿ ಹಲವಾರು ಅಧ್ಯಾಯಗಳನ್ನ ಮಾಡ್ತಾ ಮಾಡ್ತಾ ಎಲ್ಲಾ ನೋಡಿ ನೋಡಿ ಈ ಜಗತ್ತಿನಲ್ಲಿ ಹಲವಾರು ದಾರ್ಶನಿಕ ದಾರ್ಶನಿಕರನ್ನ ನೋಡಿ ನಾವು ಕಲ್ತೀವಿ ಆದ್ರೆ ಅವರು ಮಾತುಗಳು ಎಷ್ಟು ಸರಳವಾದಂತ ಮಾತುಗಳು ಎಷ್ಟು ಹದುಳವಾದಂತ ಮಾತುಗಳು ಅಂತ ಮಾತುಗಳಂದ್ರೆ ಮುಗ್ಧವಾಗಿ ಜನ ಸಮಸ್ತ ಜನ ಕೇಳುವಂತ ಮಾತುಗಳನ್ನು ಅವರು ಯಾಕೆಂದ್ರೆ ಅವರು ಮಾತುಗಳಾಗಿ ಬರ್ತಿದ್ದಿಲ್ಲ ಅವರು ಪ್ರವಚನ ಹೆಂಗಿತ್ತಂದ್ರ ಮಂತ್ರ ರೂಪದಿಂದ ಹೊರಗೆ ಬರ್ತಿತ್ತು ನಾವು ಪ್ರವಚನ ಮಾಡೋ ಮಾಡುವ ಏನೋ ಸುಮ್ ಚಲೋ ಹೌದಿಲ್ಲ ಸುಮ್ ಕುಂಡ್ರು ಮನುಷ್ಯಾರಲ್ಲ ಅದ್ರಾಗ ಹೆಣ್ಮಕ್ಳಂತ್ರು ಅವ್ರ ಏನೋ ಮಾತಾಡೋದು ಬಿಟ್ರಂದ್ರೆ ಲೋಕ ಲಯ ಆಕತಿ ಮಾತಾಡುದು ನಿಲ್ಲಿಸ್ ಲೋಕ ಲಯ ಅಂತ ಹಂಗಾಗಿ ಮಾತಾಡುದು ನಿಲ್ಲಿಸ್ಬೇಕು ನಾನು ಮುಗಿತ ಮೇಲೆ ಚಲೋ ಮಾಡ ಯಾಕಂದ್ರೆ ಹಂಗದ ಅವ್ರ ಏನಂದ್ರ ಪ್ರವಚನ ಪ್ರಾರಂಭವಾಗಕೈತೆ ಅಂದ್ರ ಈ ಜನ ಸಮಸ್ತ ಜನ ನಾನು ನೋಡ್ತಿದ್ದೆ ಅವ್ರ ಜೀವ ಅವರ ಜೊತೆ ನಾ ಇದ್ದೆ ಎಷ್ಟು ಜನ ವಿಚಾರ ಮಾಡ್ತಿದ್ರ ಅಂದ್ರ ಅವ್ರ ನಡೆದಾಡುವ ದಾರಿಗಳನ್ನ ಸ್ವಚ್ಛ ಮಾಡ್ತಿದ್ದೀವಿ ಅವ್ರು ಇಲ್ಲೆಲ್ಲೇ ಹೋಗುತ್ತಾರೆ ಊರುಗಳ ಸ್ವಚ್ಛಕ್ಕಿದ್ದು ಯಾಕೆಂದ್ರೆ ಸಿಗುವುದೊಂದು ಅಪರೂಪ ಯಾಕೆಂದ್ರೆ ಹಲವಾರು ದಾರ್ಶನಿಕರನ್ನ ವೇದಗಳನ್ನ ಯಾರು ಬರ್ಗ ಗೊತ್ತಿಲ್ಲ ಅವ್ರು ಯಾರ್ಯಾರು ಗೊತ್ತಿಲ್ಲ ಆದ್ರೆ ಎಲ್ಲದರ ರೂಪವಾಗಿ ಕಂಡವ್ರು ಯಾರಂದ್ರ ಸಿದ್ದೇಶ್ವರಪ್ಪ ಜೋಳ ಯಾಕೆಂದ್ರೆ ಅಂತ ಮಾತುಗಳನ್ನ ನಮ್ಮ ಜೀವನಕ್ಕೆ ಅಳವಡಿಸ್ಕೋಬೇಕು ಅಂತ ಸರಳವಾದಂತ ಮಾತುಗಳು ಎಲ್ಲರ ಬದುಕಿಗೆ ಸರಳ ಸರಳವಾಗಿ ಹೇಳಿ ಎಲ್ಲರೂ ಬದುಕನ್ನು ತಿದ್ದಿ ತೀಡಿದವರು ಯಾಕೆಂದ್ರೆ ಮಾತೃ ದೇವೋ ಸ್ವರೂಪದಾದಂತ ಅಪ್ಪಾಜಿ ಆ ರೀತಿಯನ್ನ ಜನರಿಗೆ ಕಲಿಸ್ತಿದ್ರ ಅದಕ್ಕಾಗಿ ಅವರು ಮಾತುಗಳನ್ನು ಕೇಳಾಕ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಬರ್ತಿತ್ತು ಎಲ್ಲಿ ಜನ ಒಂದೂರಲ್ಲ ಊರಲ್ಲ ಎರಡು ಊರಲ್ಲ ಸಹಸ್ರ ಅಲ್ಲ ನೂರಲ್ಲ ಸಾವಿರ ಅಲ್ಲ ಅವರ ಪ್ರವಚನಕ್ಕೆ ಸಾವಿರ ಸಾವಿರ ಜನ ಕೂಡ್ತಿತ್ತು ಅಂತ ಅಪ್ಪಾಜಿ ಅವರು ಈ ಭೂಮಂಡಲ ಮೇಲೆ ತಮ್ಮ ಚಿಂತನವನ್ನು ಮಂಡಿಸಿದ್ರು ಏನ್ ಅವರ ಸರಳವಾದಂತ ಕತೆಗಳ ಚೆಂದಿದ್ದು ಅವರು ಭಕ್ತಿಯನ್ನು ಕಲಿಸಿದ್ರು ದುಡಿಯಲು ಕರ್ಮವನ್ನು ಕಲಿಸಿದ್ರು ಓದಲು ಜ್ಞಾನವನ್ನು ಕಲಿಸಿದ್ರು ತಮ್ಮ ಜೀವನ ತುದ್ದಕ್ಕೂ ಭಕ್ತಿ ಜ್ಞಾನ ಕರ್ಮವನ್ನ ಸಮಸ್ತ ಎಲ್ಲ ಜನರಿಗೆ ತಿಳಿ ತಿಳಿಯಾಗಿ ಹೇಳಿ ಅವರ ಬದುಕನ್ನ ತಾನಾಗೆ ಸ್ವಚ್ಛ ಮಾಡ್ಕೊಂಡು ಹೋಗ್ತಿದ್ರು ಬಹಳ ಜನ ಪ್ರವಚನ ಕೇಳಾಕ ಬಂದವರು ಅವ್ರಿಗೆ ಹೇಳುತ್ತಿದ್ರ ಏನಂದ್ರ ನಡೆದಂತ ನಮ್ಮ ಮನೆಯಾಗ ನಡೆದಂತ ಘಟನೆಯನ್ನೇ ಸಿದ್ದೇಶ್ವರಪ್ಪಗಳು ಇವತ್ತು ನಮ್ಮ ಪ್ರವಚನದಾಗ್ ಹೇಳಿದ್ರು ಅಂತ ಭಾವಿಸ್ತಿದ್ರ ಯಾಕೆಂದ್ರೆ ಬದುಕಿನಲ್ಲಿ ಯಾರ ಮುಂದೂ ಹೇಳೋದ ಅವಶ್ಯಕತೆ ಇಲ್ಲ ಅವರು ಪ್ರವಚನ ಕೇಳಿದ್ರೆ ಸಾಕು ಆ ಮಾತುಗಳಿಂದ ಬದುಕನ್ನೇ ಸ್ವಚ್ಛ ಆಗ್ತಿತ್ತ ಯಾಕೆಂದ್ರ ಮನುಷ್ಯ ಎಟ್ ಗಳಿಸ್ಬೇಕು ಅನ್ನೋದು ಗೊತ್ತಿತ್ತು ಬಳಸ್ಬೇಕು ಅನ್ನೋದು ಅವ್ರು ಕಲಿಸ್ತಿದ್ರು ಯಾಕೆಂದ್ರೆ ಕಲಸು ವಿಧಾನ ಬಹಳ ಚಲೋ ಇತ್ತು ಅವ್ರದ್ ಯಾಕೆಂದ್ರೆ ಅವ್ರು ಇಲ್ಲಿಲ್ಲ ಅಂದ್ರೆ ನಾವು ಏನೇನು ಮಾಡ್ತಿದ್ಯೋ ಗೊತ್ತಿಲ್ಲ ಯಾವಾಗ ಹೇಳ್ತಿದ್ಯೋ ಗೊತ್ತಿಲ್ಲ ಆದ್ರೆ ನಮ್ಮ ಪ್ರವಚನ ಸಾಯಂಕಾಲ ಅವರು ಪ್ರವಚನ ಸೂರ್ಯನೊಂದಿಗೆ ಪ್ರವಚನ ಯಾಕೆಂದ್ರೆ ಬೆಳಿಗ್ಗೆ ಎದ್ರುಪ್ಲಿ ನಿಮ್ಮ ಜಗಳ ಕಡಿಮೆ ಹೌದಲ್ರಿ ಬೆಳಗ್ಗೆ ಎದ್ದಾಗ ಜಗಳಿರಂಗಿಲ್ಲ ಯಾಕೆ ಬೆಳಗ್ಗೆ ಬೆಳಿಗ್ಗೆ ಪಕ್ಷಿಗಳು ಹೇಳೋದೋ ಬೆಳಿಗ್ಗೆ ಸೂರ್ಯ ಬರೋದು ಬೆಳಗ್ಗೆ ಹೂಗಳು ಅರಳೋದು ಬೆಳಿಗ್ಗೆ ಆ ಬೆಳಗ್ಗೆ ಏನ್ ಇರ್ತದೆ ನಮ್ಮ ತಲೆ ಸ್ವಚ್ಛ ಇರ್ತದ ರಾತ್ರಿ ಎಲ್ಲಾ ಏನ್ ಇದ್ದಿದ್ದೆಲ್ಲ ಡಿಲೀಟ್ ಮಾಡ್ಕೊಂಡ ಬೆಳಿಗ್ಗೆ ಏಳೋದ್ರಾಗ ಹೊಸ ಜೀವನ ಪ್ರಾರಂಭವಾಗ್ತದ ಅನ್ನೋ ಮಾತಿನೊಂದಿಗೆ ಅವ್ರ ಮಾತುಗಳ ತಿಳಿಯಾಗ ಒಂದಿಷ್ಟು ಹೊಕ್ಕು ಅಂದ್ರ ಒಂದು ತಾಸಿನ ಪ್ರವಚನ ಹೆಂಗಿತ್ತಂದ್ರ ಇಪ್ಪತ್ ಮೂರ್ ತಾಸು ಚಾರ್ಜ್ ಇದ್ದಂಗೆ ಮಾಡ್ತಿದ್ರು ಅವ್ರು ಇವ್ ಹೆಂಗ ಒಂದ್ ತಾಸು ಮೊಬೈಲ್ ಅನ್ನು ಚಾರ್ಜ್ ಮಾಡಿಬಿಟ್ರ ಅಂದ್ರ ಇಪ್ಪತ್ ಇಪ್ಪತ್ ಮೂರ್ ತಾಸ ಕೆಲ್ಸ ಕೊಡ್ತದೋ ಅವ್ರ ಮಾತ್ ಗಳು ಅಂದ್ರ ಬರೇ ನಲ್ವತ್ತು ನಿಮಿಷ ನೀವು ಕೇಳಿದ್ರೆ ಸಾಕು ಇಪ್ಪತ್ ಮೂರ್ ತಾಸ ನಿಮ್ಮ ಶರೀರ್ ಹೆಂಗಿರ್ತಂದ್ರ ಚಾರ್ಜೆ ಬಂದಿದ್ದ ಯಾಕೆಂದ್ರೆ ಮಾತುಗಳನ್ನ ಅಷ್ಟ ಅಮೃತವಾಗಿದ್ದು ಅಷ್ಟು ಸರಳವಾಗಿದ್ದು ಅಂತ ಸುಂದರವಾದಂತ ಬದುಕನ್ನು ಕಲಿಸಿದವರು ಸಿದ್ದೇಶ್ವರಪ್ಪಾಜ್ ಅವ್ರ ಎಷ್ಟು ಸುಂದರ ಕತೆ ಹೇಳ್ತಿದ್ರಂದ್ರ ಜನರಿಗೆ ತಿಳಿ ಆಗಿರಬೇಕು ಅವ್ರದೊಂದು ಸುಣ್ಣ ಸುಂದರವಾದಂತ ಒಂದು ಸಣ್ಣ ಕಥೆಯನ್ನು ಹೇಳ್ತೀನಿ ಯಾಕೆಂದ್ರೆ ಮೊದಲನೇ ಬ್ಯಾಟ್ಮನ್ ಸ್ನಾನದ ಇನ್ನು ಆರು ಜನ ಬ್ಯಾಟಿಂಗ್ ಮಾಡವ್ರ ನಾನ್ ಹಿಡ್ಕೊಂಡ್ರೆ ಮತ್ ಐದು ನಾ ಹಂಗದಾರ್ ಒಣ್ಣದವ್ನ ಒಟ್ಟು ಶತಕ ಬಾರಿಸತಕ್ಕ ನಿದವ್ರು ಏನ್ ಆಡ್ಬೇಕು ಅವ್ರು ಹೌದಿಲ್ಲ ಬಹಳ ಸುಂದರವಾದಂತ ಒಂದ್ ಸಂದ ಕತಿ ಹೇಳ್ತಾ ಒಂದ್ಸಲ ಅವ್ರ ಕಥಿ ಬಹಳ ಸುಂದರ ಅಷ್ಟೇ ಸರಳವಾದಂತ ಅವ್ರ ಒಂದ್ ಸುಂದರ ಕಥೆ ಹೇಳ್ತಿದ್ರ ಅವ್ರದೇ ಒಂದು ಸುಂದರವಾದಂತ ಕಥೆ ಹೆಂಗಿತ್ತಂದ್ರ ಒಂದ್ಸಲ ಒಬ್ಬರ ಮನೆಯಾಗ ನಾಮಕರಣ ನಡೆದತ್ ಹೆಸರಿಡುವಂತ ಕಾರ್ಯಕ್ರಮ ಏನ ಶೃಂಗಾರ ಮಾಡಿರ್ತಿ ನಾವೆಲ್ಲ ಆ ತೊಟ್ಲ ಶೃಂಗಾರ ಮಾಡುತ್ತಿದ್ದೀವಿ ಆ ಮಗುವನ್ನು ಶೃಂಗಾರ ಮಾಡ್ತಿದ್ದೀವಿ ಆದ್ರೆ ಆ ಮಗುವಿಗೆ ಏನು ಪ್ರಜ್ಞೆ ಇಲ್ಲ ಮಗುವಿಗೆ ಆಭರಣವನ್ನ ಕಾಲಿಗೆ ಹಾಕಿದ್ದೀವಿ ಕೈಗೆ ಹಾಕಿದ್ದೀವಿ ಕೊರಳಿಗೆ ಹಾಕಿದ್ದೀವಿ ಈ ಇತಿತ್ಲಾಗಂತೂ ಅದ್ಭುತ ಅದ್ಭುತ ಏನು ಅದು ಹುಟ್ಟು ತಡ ಇಲ್ಲ ಬೂಟ್ ತಂದಿರ್ತಾರ ಪಾಪ ಅದ ಎಲ್ಲಿ ಮುಳ್ಳಾಗಿ ತಿರುಗಾಡ್ತತ್ತು ಅಂಬಲ್ ನನಗೂ ಗೊತ್ತಾಗಿಲ್ಲ ತೊಟ್ಟದಾಗ ಮುಳ್ಳಿಟ್ಟಿರ್ತೀರಿ ನೀವು ನನ್ ಆಗಿನ ನೋಡಿರ್ಬೇಕಲ್ಲ ನಾನು ನೋಡ ನಾನು ಎಷ್ಟೋ ಸಲ ಹೋಗಿರ್ತೀನೋ ಏನಾದ್ರು ಈಗೇನು ವೈಭವ ಆಗಿನ ಕಾಲದ ನೋಡಿದವು ನೂರ ಎಂಬತ್ತ ಚಪ್ಪ ಸಿಕ್ಕಿದ್ರು ಕಾಲಾಗ ಹಾಕೋಕ ಈಗೇನಾವ್ ತಯಾರು ಅಂತ ಎಂತ ಶಾನಿರ್ಬೇಕು ಆ ಇಟ್ಟ ಕಾಲ ಇರ್ತಾವ್ರಿ ಒಟ್ಟ ಒಂದ್ ಇನ್ಸ್ ಇರ್ತಾವ ಕಾಲಿಗೆ ಇರ್ತಾವ್ ಕಾಲಿಗೆ ಎಷ್ಟು ಶಾನೆ ಇರ್ಬೇಕು ಏನು ವೈಭವ ನಾಮಕರಣ ನಡೆದತ್ತು ಏನ್ ಕೊಳ್ಳಾಗ ಬಂಗಾರ ಕೈಯಾಗ ಬಂಗಾರ ಎಲ್ಲ ಹಾಕಿದ್ರು ಆ ಮಗುವಿಗೆ ಗೊತ್ತಿಲ್ಲ ಇದು ಬಂಗಾರ ಐತೆ ಗೊತ್ತಿರ್ತೇನ್ರಿ ಆ ಮಗುವಿಗೆ ಏನು ಗೊತ್ತಿಲ್ಲ ತೊಟ್ಟಲಕ್ಕೆಲ್ಲ ಬಂಗಾರ ಎಲ್ಲಾ ಆಭರಣಗಳಿಂದ ಸಿಂಗಾರ ಏನ ಹಗ್ಗಗಳು ಆಗಿನ ತೊಟ್ಟಲ ನಾಮಕರಣ ರೀ ಈಗಿಂದ ಇಲ್ಲ ಈಗಿಂದ ಇಟ್ಟರಿ ಅಲ್ಲೇ ಲುಟ್ಟು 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 ಅದ್ ಅಳಗಾಡಿದ್ ಅಳಿಗಾಡ್ತು ಬಿಟ್ಟರೆ ಬಿಡ್ತು ಅಂತ ಈಗ ನಾಮಕರಣ ಅದರಾಗ ಒಂದು ಹಾಡೋದು ಗೊತ್ತಿಲ್ರಿ ಹೌದಿಲ್ಲ ಹಾಡೋದು ಅವಾಗೆಲ್ಲ ಎಷ್ಟು ಚಂದ ಹಾಡ್ತಿದ್ರಿ ಜುಗಳ ಪದ ಹಾಡಾಕೈತ್ರಿ ಅಂದ್ರ ಏನ್ ಅದ್ಭುತ ಏನ್ ಅದ್ಭುತವಾದಂತ ಜೋಗಳ ಪದಗಳಿತ್ತು ಈಗ ಒಂದನೇ ಜೋಗಳ ಪದ ಯಾರು ಹಾಡ್ತೀರಿ ನೀವು ಆ ಅವೆಲ್ಲ ಹಾಡಾಕ ಬರುದಿಲ್ಲ ಈಗ ಏನು ಮೊಬೈಲ್ ಬತ್ತು ಅದ್ ಇತ್ತಿತ್ತಲಾಗಿ ಮಣ್ಣ ಜಗಳ ಪದ ಲಾವಣ್ಯ ಫೋನ್ ನಂಬರ್ ಹಾಡಂದ್ರವ್ಯಂಬರ್ ಕೊಡೋಕ ನೀ ಬೈಪ್ಯಾಟ್ ಮಾಡಿ ಹೆಂಗದ ನೋಡಿ ಅಲ್ಲ ಲಂಗದವ ಹೆಂಗದ ಉಚ್ಚಿಡ್ಸ್ತ ನೋಡಿ ಎಂತಿಂತ ಅವ್ರಿಡಿಸ್ತದೆ ನಿಮ್ನೇನ್ ಅದು ಹೌದಿಲ್ಲ ಎಂಟ್ ವಿಚಾರದ ನೋಡಿ ಆಗಿನ ಕಾಲಕ್ಕೆ ಜೋಗಳು ಪದ ಆ ಕೇಳಿದ್ರೆ ಸಾಕು ಅದ್ಭುತವಾದಂತದು ಹಂಗ ನಾಮಕರಣ ನಡೆದಿತ್ತು ರಾತ್ರಿ ಪೂರ್ಣ ರಾಮಕರ್ಣ ಮಾಡಕ್ ಹತ್ತಿದ್ರು ಎಲ್ಲಾ ಶೃಂಗಾರ ವಸ್ತು ಒಡೆಗಳು ಎಲ್ಲಾ ಶೃಂಗಾರ ಆಗಿ ಬಂದಿದ್ರು ಎಲ್ಲಾ ನಾಮಕರಣ ಮಾಡಿ ಮಲ್ಕೊಂಡ್ರು ಕನಿಷ್ಠ ಇಲ್ಲ ಅಂದ್ರೆ ಎಲ್ಲಾ ಮಾಡಿ ಮುಗಿಸೋಟ್ ಅಳಿಗೆ ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು ಎಲ್ಲರೂ ಮಲ್ಕೊಂಡ್ರು ದಣದಿದ್ರು ಅಂತ ಸಂದರ್ಭದಾಗ ಆ ಮನೆಗೆ ಒಬ್ಬ ಕಳ್ಳ ಬಂದ ಆ ಮನೆಗೆ ಕಳ್ಳ ಬಂದ ಯಾಕೆಂದ್ರೆ ಈಗ ಸಂಪತ್ತದ ಈಗ ಏನಾದ್ರೂ ತಗೊಂಡು ಹೋಗೋಣ ಒಬ್ಬ ಕಳ್ಳ ಬಂದ ಒಳಗಡೆ ಪ್ರವೇಶ ಆದ ಪ್ರವೇಶ ಹೆಂಗೋ ಇಷ್ಟು ಜಾಣ ಕಳ್ಳ ಯಾರಿಗೂ ಗೊತ್ತು ಮಾಡ್ಲಾರದಂಗ ಸದ್ದಿ ಏನೋ ಸದ್ದಾಗಲಾರ್ದ ಜಾಣ ಕಳ್ಳ ಪ್ರವೇಶ ಆದ ಹಳೇ ಕಾಲ ಈಗಿನ ಲೈಟ್ ವ್ಯವಸ್ಥೆ ಇದ್ದಿದ್ದಿಲ್ಲ ಒಂದು ಮಿನುಗುವ ಚಿಮಿನಿ ಹೆಚ್ಚಿದ್ರಷ್ಟೇ ಚಿಮಣಿ ದೀಪ ಉರಿತಿತ್ತು ಕಾಲ್ ಹೆಂಗೋ ಪ್ರವೇಶ ಎಲ್ಲರೂ ಮಗ್ಗೊಂಡಿದ್ರು ಆ ತೊಟ್ಟಲದಾಗ ಮಗು ಆಡ್ತಾ ಇತ್ತು ತೊಟ್ಟಲದಾಗ ಮಗು ಆಡ್ತಾ ಇತ್ತು ತೊಟ್ಟಿಗೆ ಸುತ್ತೂರಿಗೆ ಇರುವಂತ ಎಲ್ಲಾ ಬಂಗಾರನ್ನ ಬಿಚ್ಚಿದ ಎಲ್ಲಾ ಬಂಗಾರವನ್ನ ಬಿಚ್ಚಿದ ಇನ್ನು ಅವನ ನೆದರ ಹುಡುಗನ ಮೇಲೆ ಹೋಯ್ತು ಕಾಲಾನು ಹಂಗ ಬಿಚ್ಚಾಕತ್ತಿದ ಕೊರಳಾನು ತಕ್ಕೋಬೇಕಂತ ಪ್ರಯತ್ನ ಅಟ್ರಾಗ ಮಗು ಅವನ ಕೈಯನ್ನು ಹಿಡಿತು ಕೈ ಹಿಡಿತು ಒಂದ್ ಸಲ ಎದೆ ಡವ ಡವ ಅಣತಿ ಯಾಕೆ ಮಗು ಜರ್ ಐತ್ಕಂದ್ರ ಅಳ್ಳಾಕೈತ್ಕಂದ್ರ ಎದ್ದು ಬಿಟ್ರಂದ್ರ ನನ್ನ ಜೀವನವೇ ಕೊನೆ ಜೀವನ ಅಂತದಂತ ಭಯ ಇತ್ತು ಮಗು ಕೈಯನ್ ಹಿಡೀತು ಒಂದ್ಸಲ ನಕ್ತು ಕರುಣೆ ಇಲ್ಲ ಕಟುಕ ಕಳ್ಳತನ ಮಾಡೋಕ್ ಬಂದ ಹಗಾರ ಗೊತ್ತಿಲ್ಲದಂಗ ಎಲ್ಲಾ ಬೆರಳಿಗೆ ಬಂಗಾರ ಹಾಕಿದ್ರು ಹಗಾರ ಉಚ್ಚಕೊಂಡ ಕೊರಳಲ್ಲಿರುವಂತ ಸರ ಕದ್ಕೊಂಡ ಮಗೋ ಏನ್ ಹೇಳಿತು ವೈನೆಲ್ಲ ಹತ್ತದ ನನಗೇನು ಅವಶ್ಯಕತೆ ಇಲ್ಲ ನಮಗೇನು ಅವಶ್ಯಕತೆ ಇಲ್ಲ ನಾನು ಸರಿ ಆನಂದವಾಗಿರ್ತೀನಿ ತಿಳ್ಕೊಂಡ ಆ ಮಗು ತನ್ನ ಹೇಳ್ತಿತ್ತು ಇವ ಎಲ್ಲವನ್ನು ಕದ್ಕೊಂಡ ರಾತ್ರಿ ಮನೆಯಿಂದ ಹೊರಗೆ ಪ್ರವೇಶ ಹೊರಗಡೆ ಹೋದ ಯಾರೇ ನೋಡ್ತಾರತ್ತ ಓಡ್ತಿದ್ದ ಓಡಾಕತ್ತಿದ ಓಡಾಕತ್ತಿದ ಹಿಂದ ನೋಡೋದು ಮುಂದೆ ಓಡೋದು ಯಾಕೆ ಯಾರರೇ ಬಂದಾರನೋ ಭಯ ವಸ್ತು ನಂಬುದ್ದಾಗ ಎಟ್ಟು ನಾವು ಆನಂದವಾಗಿರ್ತೀವಿ ಇರ್ತೀವಿ ವಸ್ತು ನಮ್ದಿಲ್ಲ ಅಂದ್ರೆ ನಿಮ್ಮದ ಏನಾದ್ರು ವಸ್ತು ಜಾರಿ ಬಿದ್ದಾಗ ಆನಂದವಾಗಿ ಸುಮ್ ತಗೋತೀರಿ ಜರ್ ನಮ್ದು ಇಲ್ಲಂದ್ರೆ ಅಂದ್ರ ಎಟ್ಟಿಗೆ ಮಾಡೋದಂದ್ರೆ ಮಾಡೋದಂದ್ರಿಟಿನದ ಮನಸ್ಸು ಎಟ್ಟಿಗೆ ಓಡತೈತಿ ಅಂದ್ರ ಒಂದ್ ನಾಣ್ಯ ಬಿದ್ದಿತ್ ಅಂದ್ರ ಹಚ್ಚಂಗಿಲ್ಲ ಅದ ಯಾರೇ ದಾರ ತಕಮಕ ಮುಖ ನೋಡಾಕ್ ಹಚ್ದ ಬರಗಿನ ಸಾಧ್ಯ ಇಲ್ಲ ನೋಡಿದ ಮೇಲೆ ಸುಮ್ ತಗೋಕೇನ ಇಲ್ಲ ಅದನ್ ಮ್ಯಾಲ ಕಾಲು ಇಡತ ನಾವು ಬರಗಿನ ಅದನ್ನ ಕಾಲಿಟ್ಟು ಮುಚ್ಚಿಟ್ಟೋದು ಕಾಲು ಕೆರ್ಕೊಂಡಂಗೆ ಮಾಡಿ ಏನೇನೆ ಮಾಡಿ ಒಂದು ನಾಣ್ಯ ತಗೋಬೇಕಾದ್ರೂ ಇಷ್ಟು ಕಷ್ಟದ ಅಂತಾದ್ರಾಗ ಸಂಪತ್ತನ್ನು ತಗೊಂಡು ಓಡ್ತಿದ್ದ ಓಡ್ತಿದ್ದ ಬೆಳಗ್ಗೆ ಆಗೋ ಮಟ್ಟ ಓಡ್ಬೇಕಾಗಿತ್ತು ಮುಂದ ಊರ್ ದಾಟಿದ ಊರ್ ದಾಟಿದ ಮೇಲತ್ತು ಕಾಡಿನ ದಾರಿ ಹೆತ್ತು ಕಾಡಿನ ದಾರಿ ಹೆತ್ತು ಕಾಡಿನ ದಾರಿ ಹತ್ತಿದಾಗ ಈ ಕಾಯ್ ನೋಡ್ರಿ ಕಾಡೆ ಇಲ್ಲಿ ನೋಡ್ರಿ ನಾನ್ ನೋಡ್ರಿ ನಾ ಮುಂದ್ ಫ್ರಂಟ್ದಲ್ಲಿ ದಾರಾವೆ ಹಿಂದಿಲ್ಲ ಮುಂದದ ಓಕೆ ಹಾ ಎಷ್ಟು ಡೈವರ್ಟ್ ಆಕತ್ ನೋಡ್ರಿ ಜರ ಸಿದ್ದೇಶ್ವರಪ್ಪಗಳು ಪ್ರವಚನ ಮಾಡಕೈತಿದ್ರಂದ್ರ ಹಿಂದ ನೋಡಕ್ ಸಾಧ್ಯನೇ ಇಲ್ಲ ಯಾಕೆಂದ್ರೆ ಆ ಮಾತುಗಳ ಅಷ್ಟ ಮಂತ್ರ ಅಂತ ಹ್ಮ್ ಅಷ್ಟು ಲಕ್ಷ ಇರಬೇಕು ನಿಮಗೆ ಹಿಂಗಾಗಿ ಓಡಿದ ಓಡಿದ ಆ ಓಡು ದಹಕ್ ನೀರಡಿಕೆ ಆತ್ ಬೆನ್ನಿಗೆ ಬಂಗಾರ ಇತ್ತು ಎಲ್ಲಾ ಹಿಂದ ಗಂಟಿನಲ್ಲಿ ಕಟ್ಕೊಂಡಿದ್ದ ಅವಾಗ ಬಂಗಾರ ಮಾತಾಡಕೈತ ಯಾಕೆ ಓಡ್ತೀಯೋ ಒಂದು ಗುಟ್ಟಕ್ ನೀರ್ ಕುಡಿಯತ್ ಹೇಳುತ್ತಿತ್ತ ನೀರ್ ಕುಡಿಯಾಕ ನಿಂತಂದ್ರೆ ಯಾರಾದ್ರೂ ನೋಡ್ರಿ ಅಂದ್ರೆ ನನಗೆ ಶಿಕ್ಷೆ ಕೊಡ್ತಾರ ಇವತ್ತು ನನಗ್ ಮರಣ ಆಗ್ತದೆ ತಿಳ್ಕೊಂಡು ಮನಸ್ಸು ಹೇಳ್ತಿತ್ತು ಬಂಗಾರ ಬೆನ್ನಿಗೆ ಇತ್ತು ತಗೊಂಡು ಓಡಾಕೈತಿದ ಮಧ್ಯರಾತ್ರಿ ಆ ಕಾಡು ದಾಟಬೇಕಾಗಿತ್ತಂದ್ರ ಬೆಳಗು ಮುಂಜಾನೆ ಆರು ಗಂಟೆ ತಕ್ಕ ಓಡಿ ಓಡಿ ಹೊರಗೆ ಹೋದ ಕಾಡು ದಾಟಿದ ಕಾಡು ದಾಟ ಹೊರಗು ಹೋದ ಹೊರಗೆ ಹೋದ ತಕ್ಷಣವೇ ಏನಾಯ್ತಂದ್ರ ಮರುಭೂಮಿ ಹೈತು ಮರುಭೂಮಿ ಹೈತು ಹಂಗ ಓಡ್ತಾ ಓಡ್ತಾ ಹೊರಗೆ ಹೋದ ವಿಪರೀತ ದಾಹ ಸಮಯ ಹೆಚ್ಚಾಗ್ತಾ ಬಂತು ಎಂಟು ಒಂಬತ್ತು ಗಂಟೆ ಸೂರ್ಯನ ಬಿಸಲ ಹಿಂತಾದ್ರಾಗ ಓಡಿ ಓಡಿ ಹೊರಗ ದೇಹ ತಡಿವಲ್ತ ದೇಹ ಹೇಳಕ್ ಇನ್ನು ನೀವು ಓಡಿದ್ರೆ ನನಗೆ ನಡೆಯಂಗಿಲ್ಲ ಒಂದ್ ಹಣಿ ನೀರ್ ಜ ಶರೀರ ಜರ್ಜರಿತಾಯ್ತು ಕಣ್ಣುಗಳಲ್ಲೇ ಕಾಂತಿ ಕಡಿಮೆ ಆಯ್ತು ಓಡಿ ಓಡಿ ಶರೀರ ದಣಿತು ಕಾಲು ಏಳದ ರೀತಿ ಆಗೈತು ಅಂತ ಸಂದರ್ಭದಾಗ ನೀರು ನೀರ್ ಸಿಗತೇನು ನೋಡಾಕೈತದ ಓನ್ಲಿ ಒನ್ ಡ್ರಾಪ್ ಆಫ್ ವಾಟರ್ ಒಂದ್ ಹಣಿ ನೀರ್ ಸಿಕ್ಕ ಸಾಕೈತ ಮನಸ್ಸು ಹಿಂದ ಬೆನ್ನಿಗೆ ಅರ್ಧ ಕಿಲೋ ಕಿಲೋ ಗಂಟ್ಲೆ ಬಂಗಾರ ಅದ ಬತ್ತ ಒಂದು ತೊಲಿ ತಿನ್ಬೇಕ್ರಿ ಕೊಳ್ಳಾಗದ ನೋಡಿ ಹಾಕೋರಿ ಒಂದು ಒಂದು ಅದರ ಒಂದು ಬಂಗಾರ ಹಾಕೋರಿ ಆಗ್ತದ ಇಲ್ಲ ಅದರಾಗ ಬಾಜು ಕೊಡದಾಗ ನೀರು ಇದ್ದು ಅಂದ್ರೆ ಪಟಕ್ ನ ಒಂದ್ಬಿಟ್ಟು ಐ ಐತ್ ತಡಿ ಒಂದು ತೊಲಿ ತೊಗೊಂಡ್ ಹೋಗಕ್ ಆಗೋದಿಲ್ಲ ಹಿಂಗಾಗಿ ಅಕಾಡೆ ಕಡೆ ನೋಡಿದ ಎಲ್ಲೂ ನೀರು ಸಿಗ್ಲಿಲ್ಲ ಮರುಭೂಮಿ ಇಂತಾದ್ರಾಗ ನೋಡಕ್ ಐತಿದ ಅಕಾಡೆ ಕಡೆ ಆ ಸಂದರ್ಭದಾಗ ಒಂದೇನು ಗುಡಿಸಿಲ್ ಕಂಡಿತು ಬಹಳ ಸಂತೋಷ ಪಟ್ಟ ಒಂದು ಸಣ್ಣ ಗುಡಿಸಿಲು ಸಿಕ್ಕದ ಬಹಳ ಸಂತೋಷ ಪಟ್ಟ ವಿಚಾರ ಮಾಡಿದ ಈ ಗುಡಿಸಿಲದ ನಾ ಇನ್ನು ಬದುಕ್ತೀನಿ ನನ್ನ ಪ್ರಾಣ ಉಳಿತು ಅಂತ ತಿಳ್ಕೊಂಡ ಹಗಾರ ನಿಧಾನವಾಗಿ ಆ ಗುಡಿಸಲ ಬಾಗಿಲ ತಗದ ಯಾರ್ಯಾರು ಇದ್ದಿದ್ದಿಲ್ಲ ಬಹಳ ಸುಂದರವಾದಂತ ಗುಡಿಸಿಲು ಸಣ್ಣದ ಕುಟೀರು ಆಕಾಡಿ ಕಾಡಿ ನೋಡಿದ ಒಂದು ಮಣ್ಣಿನ ಹರಿವಿತ್ತು ಏನ್ ಮರುಜೀವ ಬಂದಂಗಾತ ಹರಿವಿ ಏನು ನೋಡಿದ ಮರುಚೀವ ಬಂದಂಗಾಯ್ತು ಹರಿವಿ ಮ್ಯಾಲ ಮ್ಯಾಲ ಒಂದು ಮುಚ್ಚಳ ಮುಚ್ಚಿದ್ರು ಹರಿವಿ ಮೇಲಿಂದ ಮುಚ್ಚಳ ತಗಿಬೇಕು ನೀರು ಕುಡಿಬೇಕು ಅಂತ ತಿಳ್ಕೊಂಡ ನಿಧಾನವಾಗಿ ಮ್ಯಾಲಿಂದ ಮುಚ್ಚಳ ತಗದ ಹರಿವಿಯಲ್ಲಿ ನೀರ್ ಇದ್ದಿದ್ದಿಲ್ಲ ಬಂಗಾರ ನಾಣ್ಯಗಳಿಂದ ತುಂಬಿತ್ತು ಬಂಗಾರ ನಾಣ್ಯಗಳಿಂದ ತುಂಬಿತ್ತು ನಿಶಕ್ತನಾಗಿ ನೆಲಕ್ಕೆ ಬಿದ್ದ ಸಂಪತ್ತು ಬೇಕು ಅಂತ ಕದ್ಕೊಂಡು ಬಂದ ಬೆನ್ನಿಗೆ ಸಂಪತ್ತಿತ್ತು ಹರಿವಿಯಲ್ಲಿ ಸಂಪತ್ತಿತ್ತು ಆದ್ರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು ಸಂಪತ್ತಿನಿಂದ ನಮ್ಮ ಜೀವನ ನಡೆಯೋಲ್ಲ ಬಳಸೋದಕ್ಕಾಗಿ ಸಂಪತ್ತ ತಾವೆಲ್ಲ ನೋಡಿದನ ಏನ್ ಕೊಳ್ಳಾಗಿಲ್ಲ ಬಂಗಾರ ಹಾಕಿದಿಲ್ಲ ಹೋಗೋತ್ನಾಗ ಎಂಟು ಜನ ಒಯ್ತೀರಿ ಕೈಯತ್ರಿ ಮನಿ ಅಲ್ಲ ಮನಿ ಹೋಯ್ತನ ಒಯ್ತಿರಿ ನೀವು ನಾನು ಕೊಟ್ಟಿನ ನನ್ನ ಒಂದು ತಕ್ಕ ತೊಗೊಂಡೋಗಿರಿ ನೀವು ಈ ಭೂಮಂಡಲವನ್ನು ಬಿಟ್ಟು ಹೋಗೋದ್ನಾಗ ಯಾರಾದ್ರೂ ಸಂಪತ್ತನ್ನು ಒಯ್ಯಾಕ ಸಾಧ್ಯತೆ ಅದ ನಾನು ಸನ್ಯಾಸಿದನೇ ನನಗೂ ಯಾಕಾಗೋದಿಲ್ಲ ನೀವೇನು ಗ್ರಹಸ್ಥರ ನಿಮಗೂ ಯಾಕಾಗೋದಿಲ್ಲ ಸಂಪತ್ತ ಸಿದ್ದೇಶ್ವರಪ್ಪ ಗಳಿಸಲಿಲ್ಲ ಅವ್ರ ಸಂಪತ್ತು ಯಾವ್ದಾದ್ರು ಇದ್ರ ಸಮಸ್ತೇ ನನ್ನ ಜನ ಅನ್ನೋದೊಂದು ದೊಡ್ಡ ಸಂಪತ್ತನ್ನು ಗಳಿಸಿದ್ರು ಅವ್ರು ಏನ್ ಅದ್ಭುತವಾದಂತದ್ದು ಯಾಕೆಂದ್ರೆ ನಾಡಿನ ಉದ್ದಕ್ಕೂ ದೊಡ್ಡದಂತ ಮಠವನ್ನ ಕಟ್ಟಬೇಕು ದೊಡ್ಡದಂತ ಕಾರ್ ತಗೋಬೇಕು ಏನೊಂದು ನಾಲ್ಕೈದು ಹೆಲಿಕಾಪ್ಟರ್ ಕೂಡ ಅವ್ರಿದ್ರು ಅವುಗಳು ಯಾವುದು ಇಲ್ಲ ಇರೋದು ಒಂದೇ ಯಾವ್ದು ಜನರ ಜೊತೆ ಅವರ ನಿರಂತರವಾದಂತ ಅನುಭವಗಳ ಪ್ರವಾಹದ ಮಂತ್ರದ ಮಾತುಗಳನ್ನ ಜನರಿಗೆ ಕಲಿಸ್ರು ಬದುಕನ್ನು ಸ್ವಚ್ಛ ಮಾಡಿ ಜೀವನವನ್ನು ನಡೆಸಕ್ಕೆ ಅವಶ್ಯಕತೆ ಮಾಡಿಕೊಟ್ಟವ್ರು ಯಾರಾದ್ರಿಂದ ಪರಮ ಪೂಜ್ಯ ಸಿದ್ದೇಶ್ವರಪ್ಪಾಜಿ ಅವರು ಅಂತವರು ಈ ನಾಡಿನಲ್ಲಿ ಇನ್ನುವರೆಗೆ ಚಿರಂತರವಾಗಿ ಉಳಿದಿದವರ ಅವ್ರ ಮಾತುಗಳ ಯಾವತ್ತು ಶಾಶ್ವತವಾಗಿ ಉಳಿಯುವಂತ ಮಾತುಗಳದವ ನಿಮಗೆ ಬಿಡು ಇದ್ದಾಗ ಅವಾಗ ಅವಾಗ ತಲೆ ಒಂದಿಷ್ಟು ಬಿಸಿ ಆದಾಗ ಅವ್ರದೊಂದು ವಿಡಿಯೋ ಕ್ಲಿಪ್ಸ್ ಗಳನ್ನು ನೋಡಿ ಅವಾಗವಾಗ ತಲೆ ಒಂದಿಷ್ಟ ಗರಂ ಹಾಕಿರ್ತದ ಅವಾಗ ಹಚ್ಚೋದು ಜಗಳ ಹಚ್ಚಿದಾಗ ಸಿದ್ದೇಶ್ವರಪ್ಪಗಳು ಪ್ರವಚನ ಹಚ್ಚಬೇಡ್ರಿ ಹೌದಲ್ರಿ ತಾಯಿಂದ್ರಿ ನಿಮ್ ಗಾಂಡ್ ಯಾವಾಗರೇ ಜಗಳ ಹಾಕಿ ಮನೆಯಾಗ ಬಂದ್ರೆ ತಡಿ ಕುಂಡ್ರಿ ಇಲ್ಲಿ ಸಿದ್ದೇಶ್ವರಪ್ಪಗಳು ಪ್ರವಚನ ಕೇಳ ಆಮೇಲೆ ಜಗಳ ಜಗಳೇ ಯಾವ ಮನೆಯಲ್ಲಿ ಜಗಳ ಆಗಕ್ಕೆ ಸಾಧ್ಯನೇ ಇಲ್ಲ ಯಾಕೆಂದ್ರೆ ಅಂತ ಮಾತುಗಳು ಅಂತ ಮಾತುಗಳನ್ನ ಅವರು ದಾರ ಅದಕ್ಕಾಗಿ ಅಂತವರು ಎರಡನೇ ವರ್ಷದ ಕಾರ್ಯಕ್ರಮವನ್ನ ಇಲ್ಲಿ ಬಹಳ ಸುಂದರವಾಗಿ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನ ಮಾಡ್ತಾ ಮಾಡ್ತಾ ಆ ಕಾರ್ಯಕ್ರಮವನ್ನ ಹೊಸರು ಗ್ರಾಮಸ್ಥರು ಸಮಸ್ತರು ಇದನ್ನು ನಡೆಸಿಕೊಂಡು ಬಂದರಿ ಇಂಥ ಕಾರ್ಯಕ್ರಮ ಅದ್ಭುತವಾದಂತ ವ್ಯವಸ್ಥೆಯನ್ನು ಮಾಡಿದರಿ ಸಮಸ್ತ ಎಲ್ಲ ಕಾರ್ಯಕ್ರಮ ಆಯೋಜಕರಿಗೂ ತಾಯಂದರಿಗೂ ಶರಣರಿಗೂ ವೇದಿಕೆ ಮೇಲೆ ಆಸೀನರಂಥ ಎಲ್ಲ ಪೂಜ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ